ನಟ ದರ್ಶನ್ ನಟನೆಯ ಡೆವಿಲ್ ಈಗ ಶುರುವಾಗಿದೆ. ಡೆವಿಲ್ಗೆ ದಾಸ ತಯಾರಾಗಿದ್ದಾರೆ, ಭರ್ಜರಿಯಾಗಿ ತಯಾರಾಗಿದ್ದಾರೆ. ಶೂಟಿಂಗ್ ಮುನ್ನ ದಾಸ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಅಷ್ಟೇ ಚಾಮುಂಡೇಶ್ವರಿ ತಾಯಿ ದರ್ಶನವನ್ನ ಕಾಟೇರ ಪಡ್ಕೊಂಡಿದ್ದಾರೆ. ಚಾಮುಂಡೇಶ್ವರಿ ತಾಯಿ ದರ್ಶನವನ್ನ ಪಡ್ಕೊಂಡು ಶೂಟಿಂಗ್ಗೆ ಕಿಕ್ ಸ್ಟಾರ್ಟ್ ಮಾಡಲಾಗಿದೆ. ಶೂಟಿಂಗ್ಗೆ ಅನುಮತಿ ಬೆನ್ನಲ್ಲೇ ಈಗ ಕಿಕ್ ಸ್ಟಾರ್ಟ್ ಮಾಡಲಾಗಿರುವಂತದ್ದು. ನಟ ದರ್ಶನ್ ನಟನೆಯ ಡೆವಿಲ್ ಚಿತ್ರಕ್ಕೆ ಅನುಮತಿಯನ್ನ ಮೊನ್ನೆಯಷ್ಟೇ ನೀಡಲಾಗಿತ್ತು. ಅದು ಕೂಡ ಮೈಸೂರಿನಲ್ಲೇ ಪ್ಯಾಕಪ್ ಆಗಿದ್ದಂತ ಶೂಟಿಂಗ್ ಈಗ ಮೈಸೂರಿನಲ್ಲೇ ಮತ್ತೊಮ್ಮೆ ಪ್ರಾರಂಭ ಆಗ್ತಾ ಇದೆ. ಸರ್ಕಾರಿ ಅತಿಥಿ ಗೃಹದಲ್ಲಿ ನಟ ದರ್ಶನ್ ನಟನೆಯ ಡೆವಿಲ್ ಚಿತ್ರ ಏನು ನಿಂತು ಹೋಗಿತ್ತು, ಅವರ ರೇಣುಕಾಸ್ವಾಮಿ ಪ್ರಕರಣ ಆದ ನಂತರ ಈಗ ಮೈಸೂರಿನಲ್ಲೇ ಮತ್ತೊಮ್ಮೆ ಶುರು ಆಗ್ತಾ ಇರುವಂತದ್ದು. ಸಕಲ ಪೊಲೀಸ್ ಬಿಗಿ ಭದ್ರತೆಯನ್ನ ವಹಿಸಲಾಗಿದೆ. ತಂಡ ಏನು ಪೊಲೀಸ್ ಚಾರ್ಜಸ್ ಅಂತ ಏನ್ ಹೇಳ್ತೀವಿ ಅದನ್ನ ಸರ್ಕಾರಕ್ಕೆ ಕಟ್ಟಿ, ಹಣವನ್ನ ಕಟ್ಟಿ, ಅದಾದ ನಂತರ ಪೊಲೀಸ್ ಇಲಾಖೆಗೆ ಕಟ್ಟಾದ ನಂತರ ಸಕಲ ಭದ್ರತೆಯನ್ನ ನೀಡಲಾಗಿದೆ. ಅದು ಕೂಡ ನಟ ದರ್ಶನ್ ಅವರು ಡೆವಿಲ್ ಚಿತ್ರವನ್ನ ಮಾಡ್ಕೊಡ್ತೀನಿ, ನಾನು ಯಾವ್ಯಾವ ಚಿತ್ರವನ್ನ ಒಪ್ಕೊಂಡಿದ್ದೀನಿ ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿ ನಂದಷ್ಟು ಪ್ರೊಡ್ಯೂಸರ್ಗಳಿಗೆ ಹಣವನ್ನ ವಾಪಸ್ ಕೊಟ್ಟಿದ್ರು. ಆದ್ರೆ ಅರ್ಧಕ್ಕೆ ನಿಂತಿದ್ದಂತ ಈಗ ಡೆವಿಲ್ ಮತ್ತೊಮ್ಮೆ ಪ್ರಾರಂಭ ಆಗಿದೆ. ಇದನ್ನ ಮಿಲನ ಪ್ರಕಾಶ್ ಅವರು ನಿರ್ದೇಶನವನ್ನ ಮಾಡ್ತಿದ್ದಾರೆ. ಹಾಗಾಗಿ ಅವರ ಅಭಿಮಾನಿಗಳಲ್ಲಿ ಭಾರಿ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು ಈ ಸಿನಿಮಾ ಬಗ್ಗೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಚೇತನ್ ನೀಡ್ತಾರೆ. ಎಸ್ ಚೇತನ್, ಈಗ ಡೆವಿಲ್ ಚಿತ್ರದ ಶೂಟಿಂಗ್ ಮತ್ತೊಮ್ಮೆ ಪ್ರಾರಂಭ ಆಗಿದೆ. ಮೈಸೂರಿನಿಂದಲೇ ಪ್ಯಾಕಪ್ ಆಗಿತ್ತು, ಈಗ ಮೈಸೂರಿನಲ್ಲೇ ಶೂಟಿಂಗ್ ಕಿಕ್ ಸ್ಟಾರ್ಟ್ ಆಗಿದೆ. ದರ್ಶನ್ ಅವರು ಒಂದ್ ಕಡೆ ಚಾಮುಂಡೇಶ್ವರಿ ದೇವಸ್ಥಾನವನ್ನ ವಿಸಿಟ್ ಅನ್ನ ಕೂಡ ಮಾಡಿದ್ದಾರೆ, ದರ್ಶನ ಪಡ್ಕೊಂಡಿದ್ದಾರೆ. ಆದ್ರೆ ಚೇತನ್, ಎಷ್ಟು ದಿನದವರೆಗೆ ಶೂಟಿಂಗ್ ಮೈಸೂರಿನಲ್ಲಿ ನಡೆಯುತ್ತೆ, ಯಾವ್ಯಾವ ಭಾಗಗಳಲ್ಲಿ ನಡೆಯುತ್ತೆ, ಏನೆಲ್ಲ ತಯಾರಿಯನ್ನ ಚಿತ್ರತಂಡ ಮಾಡ್ಕೊಂಡಿದ್ದಾರೆ ಚೇತನ್?
ಎಸ್ ಸುಬ್ರಹ್ಮಣ್ಯ, ಏನು ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಡೆವಿಲ್ ಮೂವಿ ಸಾಕಷ್ಟು ನಿರೀಕ್ಷೆಯನ್ನ ಮೂಡಿಸಿದಂತಹ ಮೂವಿ. ಅಭಿಮಾನಿಗಳು ಕೂಡ ಕಾದು ಕೂತು ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದು ಕೂಡ ಕಾದು ಕುಳಿತಿದ್ರು. ಅದೇ ವೇಳೆಯಲ್ಲಿ ದರ್ಶನ್ ರವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಮೈಸೂರಿನಲ್ಲಿ ಶೂಟಿಂಗ್ ನಡೀತಾ ಇದ್ದಂತಹ ಸಂದರ್ಭದಲ್ಲೇ ಕೂಡ ಆ ತರದನ್ನ ಮೈಸೂರಿನಲ್ಲಿ ಬಂದು ಅರೆಸ್ಟ್ ಅನ್ನ ಮಾಡಲಾಗುತ್ತೆ. ಅದಾದ ಬಳಿಕ 10 ತಿಂಗಳ ನಂತರ ಈಗ ಡೆವಿಲ್ ಶೂಟಿಂಗ್ ಗೆ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರವರೀಗ ಭಾಗಿಯಾಗಿರುವಂತದ್ದು. ಅದು ಮೈಸೂರಿನಲ್ಲಿ ಏನು ಶೂಟಿಂಗ್ ನಡೀತಾ ಇತ್ತು. ಆ ಒಂದು ಮೈಸೂರು ಶೂಟಿಂಗ್ ಸ್ಪಾಟ್ ನಲ್ಲೇ ಕೂಡ ಅವ್ರನ್ನ ಅರೆಸ್ಟ್ ಅನ್ನ ಮಾಡಲಾಗಿತ್ತು. ಅದೇ ಅಂದ್ರೆ ಆ ಒಂದು ಏನು ಆ ಭಾಗ ಏನಿತ್ತು ಅದು ಕಂಟಿನ್ಯೂ ಆಗ್ಬೇಕಾಗಿತ್ತು. ಹಾಗಾಗಿ ಈ ಒಂದು ಡೆವಿಲ್ ಚಿತ್ರದ ಏನೀಗ ಶೂಟಿಂಗ್ ಕೂಡ ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಈಗ ಶುರುವಾಗಿರುವಂತದ್ದು. ಸದ್ಯಕ್ಕೆ 5 ದಿನಗಳ ಕಾಲ ಮೈಸೂರಿನಲ್ಲಿ ಈ ಒಂದು ದರ್ಶನ್ ರವರ ಡೆವಿಲ್ ಚಿತ್ರೀಕರಣ ನಡೆಯುವಂತದ್ದು. ಹಾಗಾಗಿ ಏನು ಚಿತ್ರತಂಡದಿಂದ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಲಾಗಿದೆ, ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸರ್ಕಾರಿ ಅತಿಥಿ ಗೃಹದಲ್ಲಿ 2 ದಿನಗಳ ಕಾಲ ನಡೆಯುವಂತಹ ಈ ಒಂದು ಶೂಟಿಂಗ್ ಏನಿದೆ, ಇದಕ್ಕೂ ಎಲ್ಲಾ ಬಿಗಿ ಬಂದೋಬಸ್ತನ್ನು ಕೂಡ ಕಾಯ್ದುಕೊಳ್ಳಲಾಗಿರುವಂತದ್ದು. ಇನ್ನು ಅಂದ್ರೆ ನಾಳೆ ಆ ಒಂದು ಅತಿಥಿ ಗೃಹದಲ್ಲಿ ಮುಗಿದ ಬಳಿಕ ನಂತರ ಒಂದು ಶೂಟಿಂಗ್ ಅನ್ನು ಕೂಡ ಲಲಿತಾ ಮಹಲ್ ನಲ್ಲಿ ಮಾಡ್ಲಿಕ್ಕೆ ಈಗಾಗಲೂ ಕೂಡ ಸಿದ್ಧತೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಇನ್ನು ಏನು ಡೆವಿಲ್ ಮೂವಿ ಏನಿದೆ ಇದು ಸಂಪೂರ್ಣವಾಗಿ ಕೊನೆಯ ಹಂತಕ್ಕೆ ಬಂದು ಚಿತ್ರೀಕರಣ ನಿಂತಿರುವಂತದ್ದು. ಈ ಒಂದು ಶೂಟಿಂಗ್ ಅನ್ನ ಅಂದ್ರೆ ಮೈಸೂರಿನಲ್ಲಿ ಶೂಟಿಂಗ್ ಮಾಡಿದ ನಂತರ ಇದು ರಿಲೀಸ್ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತಿದೆ ಅಂತ ಈಗಾಗಲೇ ದರ್ಶನ್ ರವರು ಅರೆಸ್ಟ್ ಆಗುವ ಮುನ್ನವೇ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಹಾಗಾಗಿ ಏನು ದರ್ಶನ್ ರವರು ಅರೆಸ್ಟ್ ಆದ ಬಳಿಕ ಈ ಒಂದು ಚಿತ್ರ ಈಗ ನಂತರ ಮತ್ತೆ ಶುರುವಾಗಿರುವಂತದ್ದು. ಈ ಸಂಪೂರ್ಣವಾಗಿ ಮೈಸೂರಿನಲ್ಲಿ ಶೂಟಿಂಗ್ ಮುಗಿದ ನಂತರ ಈ ಒಂದು ಮೂವಿ ಕೂಡ ರಿಲೀಸ್ ಆಗುವಂತಹ ಹಂತಕ್ಕೆ ಬಂದು ನಿಂತಿರುವಂತದ್ದು. ಅಭಿಮಾನಿಗಳಲ್ಲಿ ಕೂಡ ಸಾಕಷ್ಟು ನಿರೀಕ್ಷೆಯನ್ನ ಮೂಡಿಸಿರುವಂತದ್ದು. ಇನ್ನು ಇವತ್ತು ದರ್ಶನ್ ರವರು ತಾಯಿ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ಕೊಟ್ಟು ಅಲ್ಲಿ ಪೂಜೆಯನ್ನ ಸಲ್ಲಿಸಿದ ಬಳಿಕ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಯಾಕಂದ್ರೆ 10 ತಿಂಗಳುಗಳಿಂದಲೂ ಕೂಡ ಅವರು ಅವ್ರದ್ದೇ ಆದಂತಹ ಒಂದಿಷ್ಟು ಬ್ಯುಸಿ ಲೈಫ್ ನಲ್ಲಿ ಇದ್ರು. ಹಾಗಾಗಿ ಇವತ್ತು ಮೈಸೂರಿಗೆ ಬಂದು ಚಾಮುಂಡೇಶ್ವರಿಯ ದೇವಿಯ ದರ್ಶನವನ್ನ ಪಡೆದ ನಂತರ ಆ ಒಂದು ಚಿತ್ರತಂಡ ಏನಿದೆ ಅದು ಸಂಪೂರ್ಣವಾಗಿ ಸರ್ಕಾರಿ ಅತಿಥಿ ಗೃಹಕ್ಕೆ ಬಂದು ಇಲ್ಲಿ ಶೂಟಿಂಗ್ ಅನ್ನ ಶುರು ಮಾಡಿರುವಂತದ್ದು. ಸುಬ್ರಹ್ಮಣ್ಯ,
ಚೇತನ್, ಈಗ ಮೈಸೂರಿನಲ್ಲೇ ಪ್ಯಾಕಪ್ ಆಗಿತ್ತು. ಮೈಸೂರಿನಿಂದಾನೇ ದರ್ಶನ್ ಅವರನ್ನ ಅರೆಸ್ಟ್ ಕೂಡ ಮಾಡಿದ್ರು ರೇಣುಕಾಸ್ವಾಮಿ ಅವರ ಪ್ರಕರಣದಲ್ಲಿ. ಅದಾದ್ಮೇಲೆ ನೆಕ್ಸ್ಟ್ ದರ್ಶನ್ ಅವ್ರ ಸಿನಿಮಾಗಳು ಬರಲ್ಲ ಅಂತ ಒಂದಷ್ಟು ಮಾತು ಬಂದಿತ್ತು. ಅದಾದ್ಮೇಲೆ ಬ್ಯಾನ್ ಮಾಡಬೇಕು ದರ್ಶನ್ ಅವ್ರನ್ನ ಕನ್ನಡ ಇಂಡಸ್ಟ್ರಿಯಿಂದ ಅಂತ ಒಂದಷ್ಟು ಮಾತುಗಳು ಕೇಳಿ ಬಂದಿತ್ತು. ಆದ್ರೆ ಈಗ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಕಲೆಕ್ಷನ್ ಆಗ್ತಾ ಇಲ್ಲ ಅನ್ನುವಂಥ ಸಮಯದಲ್ಲಿ ನಟ ದರ್ಶನ್ ಅವರ ಚಿತ್ರ ಈಗ ಮತ್ತೊಮ್ಮೆ ಕಿಕ್ ಸ್ಟಾರ್ಟ್ ಆಗಿರುವಂತದ್ದು, ಮತ್ತೊಮ್ಮೆ ರಿಲೀಸ್ ಆಗುತ್ತೆ ಅಂತ ಒಂದಷ್ಟು ಹೋಪ್ಸ್ ನ ತಂದ್ಕೊಟ್ಟಿರುವಂತದ್ದು ಅವರ ಅಭಿಮಾನಿಗಳಿಗಾಗಿರ್ಬೋದು ಅಥವಾ ಕನ್ನಡ ಚಿತ್ರರಂಗಕ್ಕಾಗಿರ್ಬೋದು ಎಷ್ಟು ಖುಷಿಯನ್ನ ತಂದ್ಕೊಡುತ್ತೆ ಚೇತನ್?
ಖಂಡಿತವಾಗ್ಲಿ ಸುಬ್ರಹ್ಮಣ್ಯ, ಏನು ದರ್ಶನ್ ಅವರು ಈ ಕೊಲೆಯ ಪ್ರಕರಣದಲ್ಲಿ ಏನ್ ಜೈಲ್ ಸೇರ್ತಾರೆ, ಅದಾದ ನಂತರ ಸಾಕಷ್ಟು ಮಾತುಗಳು ಕೇಳಿ ಬರ್ತವೆ ದರ್ಶನ್ ವಿರುದ್ಧವಾಗಿ. ಹಾಗಾಗಿ ದರ್ಶನ್ ರವರು ಅಭಿಮಾನಿಗಳು ಕೂಡ ಬೇಸರಕ್ಕೆ ಒಳಗಾಗ್ತಾರೆ. ಯಾಕಂದ್ರೆ ದರ್ಶನ್ ಅವರನ್ನ ಫಿಲಂ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡ್ಬೇಕು ಅನ್ನೋದು ಮಾತುಗಳಾಗಿರ್ಬೋದು, ಅಥವಾ ಅವರ ಮೂವಿಗಳನ್ನ ರಿಲೀಸ್ ಮಾಡಬಾರ್ದು ಅನ್ನೋ ಮಾತುಗಳಾಗಿರ್ಬೋದು, ಇನ್ ಯಾವುದೇ ಮೂವಿಗಳು ಕೂಡ ಅವರು ಮಾಡಲ್ಲ ಅನ್ನೋ ಒಂದು ಮಾತುಗಳಾಗಿರ್ಬೋದು. ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರುವಂತಹ ನಟ ದರ್ಶನ್ ಅವರು ಅವ್ರದ್ದೇ ಆದಂತಹ ಒಂದಿಷ್ಟು ಏನು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಸಾಕಷ್ಟು ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತಹ ನಟ ಅಂತ ಇದ್ರೆ ಅದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಫ್ಯಾನ್ಸ್ ಗಳು ಕೂಡ ಅದೇ ರೀತಿ ಅವ್ರಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ. ಹಾಗಾಗಿ ದರ್ಶನ್ ಅವರು ಕೂಡ ನಾನು ನನ್ನ ಸೆಲೆಬ್ರಿಟಿಗಳನ್ನ ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡುವಂತಹ ಮಾತೇ ಇಲ್ಲ ಅಂತ ಈಗಾಗಲೇ ಅವರು ಕೊಲೆಯ ಪ್ರಕರಣದಲ್ಲಿ ಏನು ಜೈಲು ಸೇರಿದ್ರು ಆಗ್ಲೂ ಕೂಡ ಅವರು ಹೇಳ್ತಾ ಇದ್ರು. ಹಾಗಾಗಿ ಅಭಿಮಾನಿಗಳು ಕೂಡ ಅವರ ಒಂದು ಮೂವಿಗೆ ಆಗಿರ್ಬೋದು ಅಥವಾ ಅವರನ್ನ ನೋಡ್ಲಿಕ್ಕಾಗಿರ್ಬೋದು ಸಾಕಷ್ಟು ಬೇಸರದಿಂದ ಕಾಯ್ದು ಕುಳಿತಿದ್ರು. ಆದ್ರೆ ಈ ಒಂದು ಶೂಟಿಂಗ್ ಏನ್ ಶುರುವಾಗಿದೆ, ಇದರಿಂದ ಒಂದಿಷ್ಟು ಅಭಿಮಾನಿಗಳಿಗೆ ಸಂತಸ ಆಗಿರ್ಬೋದು ಅಥವಾ ಆ ಒಂದು ಚಿತ್ರತಂಡ ಡೆವಿಲ್ ಚಿತ್ರತಂಡಕ್ಕೆ ಏನಾಗಿರ್ಬೋದು, ಅದಕ್ಕೂ ಕೂಡ ಒಂದು ಮೂವಿ ರಿಲೀಸ್ ಆಗುವಂತಹ ಹಂತಕ್ಕೆ ಬಂದು ನಿಂತಿರುವಂತಹ ಮೂವಿ ಸ್ಟಾಪ್ ಆದ್ರೆ ಎಂತವ್ರಿಗೂ ಕೂಡ ಬೇಜಾರಾಗುತ್ತೆ. ಹಾಗಾಗಿ ಡೆವಿಲ್ ಚಿತ್ರತಂಡಕ್ಕಾಗಿರ್ಬೋದು, ಒಟ್ಟಾರೆ ಕನ್ನಡ ಇಂಡಸ್ಟ್ರಿಗೆ ದರ್ಶನ್ ಅವರ ಮೂವಿ ಅತ್ಯವಶ್ಯಕತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಒಂದಿಷ್ಟು ಕನ್ನಡ ಚಿತ್ರರಂಗದ ನಟ ನಟಿಯರು ಏನಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ಗುರುತಿಸ್ಕೊಂಡಿರುವಂತವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಹಾಗಾಗಿ ಈ ಒಂದು ಮೂವಿ ಮತ್ತೆ ಶೂಟಿಂಗ್ ನಡೀತಾ ಇರುವಂತಹ ಒಂದು ಕಾರಣಕ್ಕೆ ಸಾಕಷ್ಟು ಸಂತಸ ತಂದಿರುವಂತದ್ದು ಅವರ ಚಿತ್ರತಂಡದಲ್ಲಾಗಿರ್ಬೋದು ಮತ್ತೆ ಅಭಿಮಾನಿಗಳಲ್ಲಾಗಿರ್ಬೋದು. ಸುಬ್ರಹ್ಮಣ್ಯ.
ಚೇತನ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.